S L C ವಿಜ್ಞಾನ ಪಾಸಿಂಗ್ ಪ್ಯಾಕೇಜ್ ಐವತ್ತು ಅಂಕಗಳಿಗೆ ಸಂಪನ್ಮೂಲ ರಚನೆ ಶ್ರೀ Rajesh Nagure, ಸಹಶಿಕ್ಷಕರು, ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಔರಾದ್ ಬಿ, ತಾಲೂಕಾ ಕಲಬುರಗಿ ಉತ್ತರ, ಜಿಲ್ಲಾ ಕಲಬುರಗಿ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ವಿಜ್ಞಾನದಲ್ಲಿ ಹೇಗೆ ಸುಲಭವಾಗಿ ಐವತ್ತು ಅಂಕಗಳನ್ನು ಗಳಿಸಬಹುದು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ನಾನು. ಎಸ್ ಎಲ್ ಸಿ ನೀಲನಕಾಶೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನೋಡಿದಾಗ ಅದರಲ್ಲಿ ಈ ಥೀಮ್ ಆಧಾರಿತಂತಹ ಕೆಲವೊಂದು ಪ್ರಶ್ನೆಗಳು ತಾವು ಕಾಣ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ನಿತ್ಯ ಜೀವನದಲ್ಲಿ ಪದಾರ್ಥಗಳು, ನಿತ್ಯ ಜೀವನದಲ್ಲಿ ಪದಾರ್ಥಗಳು ಮುಖ್ಯವಾಗಿ ರಸಾಯನಶಾಸ್ತ್ರ ಸಂಬಂಧಪಟ್ಟಂಥ ಒಂದು ಥೀಮ್ ಆಗಿದೆ. ಅದರಲ್ಲಿ ಮುಖ್ಯವಾಗಿ ನಾಲ್ಕು ಅಧ್ಯಾಯಗಳು ತಾವು ಕಾಣ್ತಾ ಇದ್ದೀರಿ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲ ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಲೋಹಗಳು ಮತ್ತು ಅಲೋಹಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಅಂದಹಾಗೆ ನಾಲ್ಕು ಅಧ್ಯಾಯಗಳಿಗೆ ಇಪ್ಪತ್ತೈದು ಅಂಕಗಳು ಇಲ್ಲಿ ಎಕ್ಸಾಮಲ್ಲಿ ಬಂದಿರ್ತವೆ. ಜೀವ ಜಗತ್ತಿನಲ್ಲಿ ಜೀವಕ್ರಿಯೆಗಳು, ನಿಯಂತ್ರಣ ಮತ್ತು ಸಹಭಾಗಿತ್ವ, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಅನುವಂಶತೆ, ಈ ಒಂದು ನಾಲ್ಕು ಅಧ್ಯಾಯಗಳ ಮೇಲೆ ಇಪ್ಪತ್ತೈದು ಅಂಕಗಳು ಆಧಾರವಾಗಿರ್ತವೆ. ಅಂದಹಾಗೆ ಇಲ್ಲಿ ನೈಸರ್ಗಿಕ ವಿದ್ಯಮಾನಗಳು, ಅದರಲ್ಲಿ ಭೌತಶಾಸ್ತ್ರ ಎರಡು ಅಧ್ಯಾಯಗಳು ಅಂದರೆ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಎರಡು ಅಧ್ಯಾಯಗಳಿಗೆ ಹದಿಮೂರು ಅಂಕಗಳು ಇಲ್ಲಿ ಸೀಮಿತವಾಗಿರ್ತವೆ. ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸ್ತವೆ ಈ ಒಂದು ಥೀಮ್ ಅಡಿಯಲ್ಲಿ ವಿದ್ಯುತ್ ಶಕ್ತಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಎರಡು ಅಧ್ಯಾಯಗಳಿಗೆ ಹನ್ನೆರಡು ಅಂಕಗಳು ಇದ್ದಿರ್ತವೆ. ನಂತರ ಈ ಒಂದು ಜೀವಶಾಸ್ತ್ರದಲ್ಲಿ ಇರ್ತಕ್ಕಂಥ ಮತ್ತೊಂದು ಮುಖ್ಯವಾದ ಥೀಮ್ ಯಾವುದಂದ್ರೆ ನೈಸರ್ಗಿಕ ಸಂಪನ್ಮೂಲಗಳು, ನಮ್ಮ ಪರಿಸರ, ಅದು ಮೂರು ಅಂಕಗಳು ಇದ್ದಿರ್ತದೆ. ಒಟ್ಟಾರೆಯಾಗಿ ಜೀವಶಾಸ್ತ್ರದಲ್ಲಿ ಇಪ್ಪತ್ತೆಂಟು, ಫಿಸಿಕ್ಸ್ನಲ್ಲಿ ಇಪ್ಪತ್ತೇಳು ಅಂಕಗಳು, ರಸಾಯನಶಾಸ್ತ್ರ ರಸಾಯನಶಾಸ್ತ್ರದಲ್ಲಿ ಇಪ್ಪತ್ತೈದು ಅಂಕಗಳು, ಒಟ್ಟಾರೆಯಾಗಿ ಎಂಬತ್ತು ಅಂಕಗಳು ಇದ್ದಿರ್ತವೆ. ಇಲ್ಲಿ ಉದ್ದಿಷ್ಟವಾರು ಅಂಕಗಳು ನೋಡಿದಾಗ ಸ್ಮರಣೆ, ತಿಳುವಳಿಕೆ, ಅನ್ವಯ ಮತ್ತು ಕೌಶಲ್ಯ ನೋಡ್ತಾ ಇದ್ದೀರಿ. ಇದರಲ್ಲಿ ಒಟ್ಟಾರೆಯಾಗಿ ಇಲ್ಲಿ ಎಂಬತ್ತು ಅಂಕಗಳು ಬಂದಿರ್ತವೆ. ಸ್ಮರಣೆ ಹದಿನಾರು ಅಂಕಗಳು, ತಿಳುವಳಿಕೆ ಮೂವತ್ತೆರಡು ಅಂಕಗಳು, ಅನ್ವಯ ಹದಿನಾರು ಅಂಕಗಳು, ಕೌಶಲ ಹನ್ನೆರಡು ಪ್ಲಸ್ ನಾಲ್ಕು ಅಂದರೆ ಚಿತ್ರರಚನಾ ಕೌಶಲ್ಯ ಹಾಗೂ ಉನ್ನತ ಮಟ್ಟದ ಆಲೋಚನಾ ಕೌಶಲ್ಯ ಒಟ್ಟಾರೆಯಾಗಿ ಎಂಬತ್ತು ಅಂಕಗಳು ಇದ್ದಿರ್ತವೆ. ಮುಂದುವರೆದು ಪ್ರಶ್ನೆಗಳ ಸಂಖ್ಯೆ ನೋಡ್ತಾ ಇದ್ದೀರಿ. Triple eight nine four one ಆ ಫಾರ್ಮುಲಾ ತಾವಲ್ಲಿ ನೋ ಕಾಣ್ತಾ ಇದ್ದೀರಿ. ಒಟ್ಟು ಮೂವತ್ತೆಂಟು ಪ್ರಶ್ನೆಗಳು ತಾವಲ್ಲಿ ಇದ್ದಿರ್ತವೆ, ಎಂಬತ್ತು ಅಂಕಗಳಿಗೆ ಸೀಮಿತವಾಗಿರ್ತವೆ. ಆಂತರಿಕ ಆಯ್ಕೆ ಪ್ರಶ್ನೆಗಳು ಕೂಡ ಅಲ್ಲಿ ಹಂಚಿಕೆ ಇದ್ದಿರ್ತವೆ. ಎರಡು ಅಂಕಗಳ ಎರಡು ಪ್ರಶ್ನೆಗಳು ಇದ್ದಿರ್ತವೆ, ಮೂರು ಅಂಕಗಳ ನಾಲ್ಕು ಪ್ರಶ್ನೆಗಳು ಇರ್ತವೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಾಲ್ಕು ಅಂಕಗಳ ಒಂದು ಪ್ರಶ್ನೆ ಅಲ್ಲಿ ಇದ್ದಿರ್ತದೆ. ನೋಡ್ತಾ ಇದ್ದೀರಿ, ಸುಲಭ, ಸಾಧಾರಣ, ಕಠಿಣ ಅಂತ ತಾವು ಕಾಣ್ತಾ ಇದ್ದೀರಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ನೋಡಿದಾಗ ಎಂಬತ್ತು ಅಂಕದ ವಿಶ್ಲೇಷಣೆ ಕೂಡ ತಾವು ಕಾಣ್ತಾ ಇದ್ದೀರಿ. ಇದರಲ್ಲಿ ನೋಡ್ತಾ ಇದ್ದೀರಿ, ಪ್ರತಿ ಅಧ್ಯಾಯವಾರು ಎಷ್ಟೆಷ್ಟು ಅಂಕಗಳು ಇಲ್ಲಿ ಬಂದಿರ್ತವೆ ಅಂತಕ್ಕಂಥದ್ದು ಕೂಡ ಕೂಡ ತಾವು ಇಲ್ಲಿ ಪರಿಗಣನೆ ಕಾಣಬಹುದಾಗಿದೆ. ಸೊ ಈ ಒಂದು ಪರಿಗಣನೆ ನೋಡಿದಾಗ ಯಾವ ಅಧ್ಯಾಯದಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತಕ್ಕಂಥದ್ದು ಕೂಡ ತಾವು ಇಲ್ಲಿ ಕಾಣಬಹುದಾಗಿದೆ.
ಸೊ ಮುಂದುವರೆದು ಇಲ್ಲಿ ಟಾರ್ಗೆಟ್ ಫಿಫ್ಟಿ ಸುಲಭವಾಗಿ ಅಂಕಗಳನ್ನು ಹೇಗೆ ಗಳಿಸಬೇಕು ಅಂತ ಬಂದಾಗ ಮೊದಲಿಗೆ ಚಿತ್ರಗಳು ಬರ್ತವೆ. ಪ್ರಮುಖವಾದ ಚಿತ್ರಗಳ ಅಭ್ಯಾಸ ಮಾಡಿದಲ್ಲಿ ಹನ್ನೆರಡು ಪ್ಲಸ್ ನಾಲ್ಕು ಅಂದರೆ ಹನ್ನೆರಡು ಅಂಕಗಳು ಸುಲಭವಾಗಿ ತಮಗೆ ಸಿಗ್ತಾ ಇವೆ. ನೋಡ್ತಾ ಇದ್ದೀರಿ ಅಂಕ ಆ ಚಿತ್ರಗಳು ಯಾವ್ಯಾವು ಅಂತಕ್ಕಂಥದ್ದು. ನೀರಿನ ವಿದ್ಯುತ್ ವಿಭಜನೆ ಆಗಿರ್ಬೋದು, ಸಾರ ಸಲ್ಫರಿಕ್ ಆಮ್ಲದೊಂದಿಗೆ ಸತ್ವನಿಶ್ರಗಳ ವರ್ತನೆ, ತೆರೆದ ಮತ್ತು ಮುಚ್ಚಿದ ಪತ್ರರಂದಾಗಿರ್ಬೋದು, ತಾಮ್ರದ ವಿದ್ಯುತ್ ವಿಭಜನೆ ಶುದ್ಧೀಕರಣ ಚಿತ್ರ ಆಗಿರ್ಬೋದು, ನೆಫ್ರಾನ್ ರಚನೆ. ಸೊ ಇಂಥ ಚಿತ್ರಗಳು ತಾವು ಸ್ಪಷ್ಟವಾಗಿ ಬಿಡಿಸ್ಲಿಕ್ಕೆ ಕಲ್ತರೆ ಅದರಲ್ಲಿ ಹನ್ನೆರಡು ಅಂಕ ಸುಲಭವಾಗಿ ತಾವು ಗಳಿಸಬಹುದಾಗಿದೆ ವಿದ್ಯಾರ್ಥಿಗಳೇ. ನೋಡ್ತಾ ಇದ್ದೀರಿ ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ, ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ, series combination, parallel, simple circuit. So ಚಿಹ್ನೆಗಳು ಕೂಡ ಬಹಳ ಮುಖ್ಯವಾದಂಥ ಒಂದು ಪಾತ್ರ ವಹಿಸ್ತಾ ಇವೆ. ಹೀಗಾಗಿ ವಿದ್ಯುತ್ ಕೋಶ, ಶುಷ್ಕ ಕೋಶ, ಪ್ಲಗ್ ಕೀ, ತಂತಿಯ ಕೀಲು, ಸೇರ್ಪಡೆ ಇಲ್ಲದ ಅಡ್ಡ ತಂತಿ, ಇದರಲ್ಲಿ ಕೂಡ ಒಂದು ಅಂಕ ಬಂದಿರುತ್ತದೆ. ನಂತರ ಚುಕ್ಕೆ ವಿನ್ಯಾಸ ಕೂಡ ಬಹಳ ಮುಖ್ಯ. ಉನ್ನತ ಮಟ್ಟ ಕೌಶಲ್ಯದಲ್ಲಿ ಕೂಡ ತಾವು ಮತ್ತೆ ನಾಲ್ಕು ಅಂಕಗಳು ಗಳಿಸಿದ ಚಿತ್ರದಲ್ಲಿ. ರೇಖಾಚಿತ್ರಗಳು ಕೂಡ ಬಹಳ ಮುಖ್ಯವಾಗಿವೆ. ಅದರಲ್ಲಿ ನಿಮ್ನ ದರ್ಪಣೆಯಿಂದ ಉಂಟಾಗುವ ಪ್ರತಿಬಿಂಬಗಳ ರೇಖಾಚಿತ್ರಗಳು ಕೂಡ ಬರ್ತವೆ. ಅದೇ ರೀತಿ ಪೀನ ಮೊಸರಲ್ಲಿ ಉಂಟಾಗುವ ರೇಖಾಚಿತ್ರಗಳು ಬರ್ತವೆ. ರೇಖಾಚಿತ್ರ ಕೊಟ್ಟುಬಿಟ್ಟು ನಿಮಗೆ ಸ್ಥಾನ, ಗಾತ್ರ ಮತ್ತು ಸ್ವಭಾವ ಕೂಡ ಅಲ್ಲಿ ಕೊಡ್ತಾರೆ. ಸೊ ಇದು ಮೂರಂಕಕ್ಕೆ ಕೇಳ್ತಕ್ಕಂಥ ಒಂದು ಪ್ರಶ್ನೆಯಾಗಿದೆ ವಿದ್ಯಾರ್ಥಿಗಳೇ. ಸೊ ತಾವೆಲ್ಲೂ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಅಂದ ಹಾಗೆ ಇದರಲ್ಲಿ ಹೈಡ್ರೋಕಾರ್ಬನ್ ಸಂಯುಕ್ತಗಳ ಅಣುಸೂತ್ರ, ರಚನಾ ವಿನ್ಯಾಸ, ಎಲೆಕ್ಟ್ರಾನ್ ಚುಕ್ಕಿ ರಚನೆ ಹಾಗೂ ಹೈಡ್ರೋಕಾರ್ಬನ್ ಸಂಯುಕ್ತಗಳನ್ನು ಕ್ರಿಯಾಗುಂಪುಗಳ ಜೊತೆ ಹೆಸರಿಸುವುದು, ಅದಕ್ಕೆ ನಾಲ್ಕು ಅಂಕಗಳು ಸೀಮಿತವಾಗಿವೆ ವಿದ್ಯಾರ್ಥಿಗಳೇ. ತಾವು ಕಾಣ್ತಾ ಇದ್ದೀರಿ ಮಿಥೇನ್, ಈಥೇನ್, ಇಥೀನ್ ಚುಕ್ಕಿ ವಿನ್ಯಾಸ ಆಗಿರ್ಬೋದು, ರಚನಾ ವಿನ್ಯಾಸ ಆಗಿರ್ಬೋದು. ನೋಡ್ತಾ ಇದ್ದೀರಿ cyclopentane, cyclohexane, cyclopropane, pentyne, benzene, bromopentane. ಅದೇ ರೀತಿ ಇಲ್ಲಿ ನೋಡ್ತಾ ಇದ್ದೀರಿ ಕ್ರಿಯಾ ಗುಂಪುಗಳು ಕೂಡ ಕೊಟ್ಟಿದ್ದಾರೆ. ಅಂತ್ಯಪ್ರತ್ಯಯ, ಕೀಟೋನ್, ಆಲ್ಕೋಹಾಲ್, ಆಲ್ಡಿಹೈಡ್, ಕಾರ್ಬಾಕ್ಸಿಲಿಕ್ ಆಮ್ಲ, ಅಲ್ಕೀನ್, ಅಲ್ಕೈನ್ಗಳು ಕೂಡ ತಾವು ಕಾಣ್ತಾ ಇದ್ದೀರಿ. ನಂತರ ರಾಸಾಯನಿಕ ಕ್ರಿಯೆಗಳನ್ನು ಸರಿದೂಗಿಸುವುದು. ಸೊ ಇಲ್ಲಿ ವಿದ್ಯಾರ್ಥಿಗಳೇ ತಾವು ಈಗಾಗಲೇ ನಾಲ್ಕು ಪ್ರಶ್ನೆ ಪತ್ರಿಕೆ ಬಿಟ್ಟಿದ್ದಾರೆ. ಅದರಲ್ಲಿ ಯಾವ ವಿಧದ ರಾಸಾಯನಿಕ ಸಮೀಕರಣ ಸರಿದೂಗಿಸಿದ್ದಾರೆ ಅಂತ ತಾವು ನೋಡ್ಕೊಳ್ಬೇಕು ಇದರಲ್ಲಿ. ಸೊ ಎಕ್ಸಾಂಪಲ್ ತಾವು ಕೊಟ್ಟ ಇಲ್ಲಿ ಕಾಣ್ತಾ ಇದ್ದೀರಿ ಮೆಗ್ನೀಷಿಯಂ ಆಕ್ಸೈಡ್ ಕಾಣ್ತಾ ಇದ್ದೀರಿ. ಹೀಗೆ ಇಲ್ಲಿ ರಾಸಾಯನಿಕ ಕ್ರಿಯೆ ಸಮೀಕರಣ ಸರಿದೂಗಿಸಿದ್ದಾರೆ ಅಂತಕ್ಕಂಥದ್ದು. Magnesium plus hydrochloric acid S two S four, zinc sulphate, ferric oxide, calcium hydroxide, ನೀರು, ಮೀಥೇನ್ ಆಕ್ಸಿಜನ್ ಒಂದು ವರ್ತಿಸಿದ ಯಾವ ಥರ ಆಗ್ತಾ ಇದೆ ನೋಡ್ತಾ ಇದ್ದೀರಿ.
ಸೋಡಿಯಂ ಬೈಕಾರ್ಬೊನೇಟ್ ರಿಯಾಕ್ಷನ್ ಕಾಣ್ತಾ ಇದ್ದೀರಿ. ತಾಮ್ರ ಆಕ್ಸಿಜನ್ ವರ್ತಿಸಿದ ವರ್ತಿಸಿದಾಗ ಏನಾಗ್ತಾ ಇದೆ, ಅಲ್ಯೂಮಿನಿಯಂ ಆಕ್ಸಿಜನ್ ವರ್ತಿಸಿದಾಗ ಏನಾಗ್ತಾ ಇದೆ. ಈ ಥರ ಒಂದು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತರಿಂದ ಮೂವತ್ತು ರಿಯಾಕ್ಷನ್ ತಾವು ಬರೀಬೇಕು. ಪ್ರಾಕ್ಟೀಸ್ ಮಾಡಿದೆ ಆದರೆ ಸುಲಭವಾಗಿ ತಾವು ಎರಡರಿಂದ ಮೂರು ಅಂಕಗಳು ಗಳಿಸ್ಬೋದಾಗಿದೆ. ಪ್ರಮುಖ ಸೂತ್ರಗಳು, ಅದರಲ್ಲಿ ಮುಖ್ಯವಾಗಿ ಎರಡು ಅಂಕಗಳು ಬರ್ತಕ್ಕಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳೇ. ನೋಡ್ತಾ ಇದ್ದೀರಿ, ದರ್ಪಣ ಸೂತ್ರ one by V plus one by U equal to one by F, ವರ್ಧನೆ ಸೂತ್ರ M equal to minus V by U, ಮಸೂರದ ಸೂತ್ರ one by V minus one by U equal to one by F, ವರ್ಧನೆಯ ಸೂತ್ರ ಕಾಣ್ತಾ ಇದ್ದೀರಿ ವಿ ಬೈ you ಮಸೂರಕ್ಕೆ ಸಂಬಂಧಪಟ್ಟಂತೆ. ವಿದ್ಯುತ್ ಆವೇಶ Q equal to I T, ವಿದ್ಯುತ್ ಪ್ರವಾಹ I equal to Q by T, ವಿದ್ಯುತ್ ವಿಭವ V equal to W by Q, ಓಮ್ನ ನಿಯಮ resistance equal to voltage divide by current, ರೋಧಶೀಲತೆ, ವಿದ್ಯುತ್ ಸರಣಿ ಜೋಡಣೆ, ರೋಧಗಳ ಸರಣಿ ಜೋಡಣೆ, ರೋಧಗಳ ಸಮಾಂತರ ಜೋಡಣೆ, ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮ, ವಿದ್ಯುತ್ ಸಾಮರ್ಥ್ಯ, ವಿದ್ಯುತ್ ಶಕ್ತಿ. ಸೊ ಫಾರ್ಮುಲಾ ಗೊತ್ತಿದ್ದರೆ ಸುಲಭವಾಗಿ ತಾವು ಸಮಸ್ಯೆಗಳು ಬಿಡಿಸ್ಬೋದು. ಲವಣಗಳ ಹೆಸರು, ರಾಸಾಯನಿಕ ಹೆಸರು ಮತ್ತು ಅಣುಸೂತ್ರ ಉಪಯೋಗಗಳು ಗೊತ್ತಿದ್ದರೆ ಸುಲಭವಾಗಿ ಎರಡು ಅಂಕ ಗಳಿಸಬಹುದಾಗಿದೆ ವಿದ್ಯಾರ್ಥಿಗಳೇ. ಸಾಮಾನ್ಯ ಉಪ್ಪು ನೋಡ್ತಾ ಇದ್ದರೆ ಇದರ ರಾಸಾಯನಿಕ ಹೆಸರು ಸೋಡಿಯಂ ಕ್ಲೋರೈಡ್ ಆಗಿದೆ. ಇದರ ತಯಾರಿಕೆ ಗೊತ್ತಿರಬೇಕು, ಅದೇ ರೀತಿ ಉಪಯೋಗ ಕೂಡ ಗೊತ್ತಿರಬೇಕು ವಿದ್ಯಾರ್ಥಿಗಳ, ಎರಡು ಉಪಯೋಗಗಳು. ಸೋಡಿಯಂ ಹೈಡ್ರಾಕ್ಸೈಡ್, ಕಸ್ಟಿಕ್ ಸೋಡಾ ಅಂತ ಇದಕ್ಕೆ ಕರೀತಾರೆ. ಇದರ ಹೇಗೆ ತಯಾರಿಸಬೇಕು, ಅದೇ ರೀತಿ ಇದರ ಉಪಯೋಗಗಳು ಕೂಡ ಗೊತ್ತಿರಬೇಕು ಎರಡು. ಚಲುವೆ ಪುಡಿ, ಇದಕ್ಕೆ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಕರೀತಾರೆ. ಇದರ ಉಪಯೋಗ ಗೊತ್ತಿರಬೇಕು, ಹೇಗೆ ತಯಾರಿಸ್ತಾರೆ ಅಂತ ಗೊತ್ತಿರಬೇಕು. ಅಡಿಗೆ ಸೋಡಾ ಸೋಡಿಯಂ ಬೈಕಾರ್ಬೊನೇಟ್ ಅಂತ ಕರೀತಾರೆ, ತಯಾರಿಕೆ ಉಪಯೋಗ ಗೊತ್ತಿರಬೇಕು. Washing soda sodium carbonate hemihydrate ಅಂತ ಕರೀತಾರೆ ವಿದ್ಯಾರ್ಥಿಗಳೇ, ತಯಾರಿಕೆ ಮತ್ತು ಉಪಯೋಗ ಗೊತ್ತಿರಲಿ. ಒಟ್ಟಾರೆ ನಾಲ್ಕು ಉಪಯೋಗ ತಮಗೆ ಗೊತ್ತಿದ್ರೆ ಸಾಕು. ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಇದಕ್ಕೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತ ಕರೀತಾರೆ, ತಯಾರಿಕೆ ಮತ್ತು ಸುಲಭವಾಗಿ ಇದರ ಉಪಯೋಗ ಗೊತ್ತಿರಬೇಕು. ಹಾರ್ಮೋನ್ಸ್ ಮತ್ತೆ ಇದಕ್ಕೆ ಮೂರು ಅಂಕಗಳು ಸೀಮಿತವಾಗಿವೆ. ಆಕ್ಸಿನ್ ನೋಡ್ತಾ ಇದ್ರೆ ಆಕ್ಸಿನ್ ಸಸ್ಯದ ಬೆಳವಣಿಗೆ ಸಹಾಯಕವಾಗಿದೆ. ಸಸ್ಯದ ಕಾಂಡವು ಬೆಳಕಿನ ಕಡೆಗೆ ಬಾಗಲು ಸಹಾಯ ಮಾಡುತ್ತದೆ. ಬೇರುಗಳ ಬೆಳವಣಿಗೆ ಮತ್ತು ಬೀಜರಹಿತ ಹಣ್ಣುಗಳ ಉತ್ಪತ್ತಿ ಕಾಂಡದ ತುದಿ ಮತ್ತು ಬೇರುಗಳ ತುದಿಯಲ್ಲಿ ಕಂಡುಬರುತ್ತದೆ. ಜಿಬ್ಬರ್ಲಿನ್ ಕಾಂಡದ ಬೆಳವಣಿಗೆ ಮತ್ತು ಹೂಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಸೈಟೋಕೈನಿನ್ ಕೋಶ ವಿಭಜನೆಗೆ ಉತ್ತೇಜನ ಮಾಡುತ್ತದೆ. ವಿಶೇಷವಾಗಿ ಹಣ್ಣು ಮತ್ತು ಬೀಜಗಳ ಕೋಶ ವಿಭಜನೆಗೆ ಸಹಕರಿಸುತ್ತದೆ. ಅಬ್ಸಿಸಿಕ್ ಆಮ್ಲ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ಎಲೆಗಳ ಬಾಡುವಿಕೆ, ಪತ್ರರಂಧ್ರಗಳು ಮುಚ್ಚಲು ಕಾರಣವಾಗುತ್ತದೆ. ಪ್ರೋಟೀನ್ ಮತ್ತು ಕ್ಲೋರೋಫಿಲ್ಗಳ ನಾಶ. ಇಥಿಲಿನ್ ಕಾಯಿಗಳು ಹಣ್ಣಾಗಲು ಸಹಾಯ ಮಾಡುತ್ತದೆ. ಕೋಶ ವಿಭಜನೆ ಮತ್ತು ಸಸ್ಯದ ಕಾಂಡ ದಪ್ಪವಾಗುವ ಬೆಳವಣಿಗೆ ಸಹಾಯ ಮಾಡುತ್ತದೆ. ನೋಡ್ತಾ ಇದ್ದಾರೆ, ಇದರಲ್ಲಿ ಮೆದುಳಿನ ಭಾಗಗಳು, ಕಾರ್ಯಗಳು ಮತ್ತು ಪ್ರಾಣಿ ಹಾರ್ಮೋನ್ ಕೂಡ ಬಹಳ ಮುಖ್ಯವಾಗಿದೆ. ನೋಡ್ತಾ ಇದ್ದೀರಿ, ಮಹಾಮಸ್ತಿಷ್ಕ, ಥೆಲಮಸ್, ಹೈಪೋಥೆಲಮಸ್, ಅನುಮಸ್ತಿಷ್ಕ, ಪಾನ್ಸ್, ಮೆಡುಲಾ ಅಬ್ಲಾಂಗಟ, ಮಧ್ಯ ಮೆದುಳು, ಮೆದುಳು ಬಳ್ಳಿ, ಸ್ವಯಂ ನಿಯಂತ್ರಕ ನರವ್ಯೂಹ, ಯಾವುದಾದ್ರೂ ಒಂದು ಎರಡು ಭಾಗಗಳು ಕಾರ್ಯ ಕೇಳ್ತಾರೆ ಎಕ್ಸಾಮ್ನಲ್ಲಿ. ನಿರ್ನಾಳ ಗ್ರಂಥಿಗಳು ಸ್ರವಿಸುವ ಹಾರ್ಮೋನ್ ನೋಡ್ತಾ ಇದ್ದೀರಿ, ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆ ಹಾರ್ಮೋನ್ ಕರೀತಾರೆ. ಹಾರ್ಮೋನ್ ಕಾರ್ಯ ಏನು ಮಾಡ್ತದೆ, ದೋಷ ಆದರೆ ಏನಾಗ್ಬೋದು, ಲಕ್ಷಣ ಕೂಡ ಅಲ್ಲಿ ಕಾಣ್ತಾ ಇದ್ದೀರಿ.
ಅದೇ ರೀತಿ ಥೈರಾಯ್ಡ್ ಗ್ರಂಥಿ, ಇದಕ್ಕೆ ವ್ಯಕ್ತಿತ್ವ ಹಾರ್ಮೋನ್ ಕರೆಯುತ್ತಾರೆ. ನೆಕ್ಸ್ಟ್ ಪ್ಯಾರಾಥೈರಾಯ್ಡ್ ಗ್ರಂಥಿ, ಲ್ಯಾಂಗರ್ಹ್ಯಾನ್ಸ್ ಕಿರುದ್ವೀಪಕೋಶಗಳು, ಅಡ್ರಿನಲ್ ಗ್ರಂಥಿ, ಜನ್ನ ಗ್ರಂಥಿಗಳು ಅಂತ ಕಾಣ್ತಾ ಇದ್ದೀರಿ. ಪ್ರಮುಖವಾದ ನಿಯಮಗಳು, ಅದಕ್ಕೆ ಎರಡು ಅಂಕಗಳು ಬರ್ತಾ ಇವೆ. ಮೊದಲಿಗೆ ಓಮ ನಿಯಮ ಅಂದರೆ ಏನು? ಸ್ಥಿರ ತಾಪದಲ್ಲಿ ವಾಹಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವು ಆ ವಾಹಕದ ಎರಡು ತುದಿಗಳ ನಡುವಿನ ವಿಭವಾಂತರಕ್ಕೆ ನೇರಾನುಪಾತದಲ್ಲಿದೆ ಅಂತ ಹೇಳ್ತದೆ. ಜೌಲ್ ಉಷ್ಣೋತ್ಪಾದನ ನಿಯಮ, ವಿದ್ಯುತ್ ಪ್ರವಾಹದಿಂದಾಗಿ ವಿರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ ಮತ್ತು ವಾಹಕದ ರೋಧಕ್ಕೆ ಹಾಗೂ ವಿದ್ಯುತ್ ಪ್ರವಹಿಸಿದ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಬಲಗೈ ಹಿಡಿಗಟ್ಟು ನಿಯಮ, ವಿದ್ಯುತ್ ಪ್ರವಹಿಸುತ್ತಿರುವ ನೇರವಾದ ಒಂದು ವಾಹಕವನ್ನು ಬಲಗೈನ ಹೆಬ್ಬೆರಳು ವಿದ್ಯುತ್ ಪ್ರವಾಹ ದಿಕ್ಕಿನ ಕಡೆಗೆ ಹಿಡಿದಾಗ ಉಳಿದ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತವೆ. ಬೆಳಕಿನ ಪ್ರತಿಫಲನ ಅಂದರೇನು? ಬೆಳಕಿನ ಕಿರಣವು ಮಾಧ್ಯಮದ ಮೇಲ್ಮೈಗೆ ಬಡಿದು ಮರಳಿ ಅದೇ ಮಾಧ್ಯಮದಲ್ಲಿ ಹಿಂದಿರುಗುವ ವಿದ್ಯಮಾನಕ್ಕೆ ಬೆಳಕಿನ ಪ್ರತಿಫಲನ ಎಂದು ಕರೆಯುತ್ತಾರೆ. ಬೆಳಕಿನ ಪ್ರತಿಫಲನ ನಿಯಮಗಳು. ಒಂದನೇ ನಿಯಮ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನ ಮೇಲ್ಮೈಗೆ ಎಳೆದ ಲಂಬ ಈ ಮೂರು ಒಂದೇ ಸಮತಲಲ್ಲಿ ಇರುತ್ತವೆ. ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಅದರ ದಿಕ್ಕಿನಲ್ಲಿ ಬದಲಾವಣೆಯಾಗುವುದಕ್ಕೆ ಬೆಳಕಿನ ವಕ್ರೀಭವನ ಎಂದು ಕರೆಯುತ್ತಾರೆ. ವಕ್ರೀಭವನದ ನಿಯಮಗಳು ಈ ತರವೇ. ಪತನ ಕಿರಣ, ವಕ್ರೀಮ ಕಿರಣ ಮತ್ತು ಮಾಧ್ಯಮ ಬದಲಾಯಿಸುವ ಬಿಂದುವಿನಲ್ಲಿ ಎಳೆದ ಲಂಬ ಈ ಎಲ್ಲವೂ ಒಂದೇ ಸಮತಲಲ್ಲಿ ಇರುತ್ತವೆ. ಎರಡು ಮಾಧ್ಯಮಗಳಿಗೆ ಸಂಬಂಧಪಟ್ಟಂತೆ ಪತನ ಕೋನದ ಸೈನು ಮತ್ತು ವಕ್ರೀ ಕೋನ ವಕ್ರೀಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ. ಇದಕ್ಕೆ ಸ್ನೆಲ್ ನಿಯಮ ಎಂದು ಕರೆಯುತ್ತಾರೆ. ಫ್ಲೆಮಿಂಗ್ ಎಡಗೈ ನಿಯಮವನ್ನು ತಿಳಿಸಿರಿ. ಎಡಗೈನ ತೋರು ಬೆರಳು, ಮಧ್ಯ ಬೆರಳು ಮತ್ತು ಹೆಬ್ಬೆರಳು ಪರಸ್ಪರ ಲಂಬವಾಗಿ ಹಿಡಿದುಕೊಂಡಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ತೋರಿಸಿದರೆ ಮಧ್ಯ ಬೆರಳು ವಿದ್ಯುತ್ ಪ್ರವಾಹ ದಿಕ್ಕನ್ನು ಹಾಗೂ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆ ಅಥವಾ ಬಲದ ಬಲದ ದಿಕ್ಕನ್ನು ಸೂಚಿಸುತ್ತದೆ. ಅಂದ ಹಾಗೆ ಎರಡು ಅಂಕಗಳು ಅಂತಾರಾಷ್ಟ್ರೀಯ ಏಕಮಾನಕ್ಕೆ ಸೀಮಿತವಾಗಿವೆ. ಅದರಲ್ಲಿ ವಿದ್ಯುತ್ ಪ್ರವಾಹ ಎಂಪಿಯರ್, ವಿಭವಾಂತರ ವೋಲ್ಟ್, ವಿದ್ಯುತ್ ರೋಧ ಓಮ್, ವಿದ್ಯುತ್ ಸಾಮರ್ಥ್ಯ ವ್ಯಾಟ್ ಆಗಿದೆ, ರೋಧಶೀಲತೆ ಓಮ್ ಮೀಟರ್ ಆಗಿದೆ. ಬೆಳವಣಿಗೆ ಆಧಾರಿತ ಚಲನೆ ಎರಡು ಅಂಕಗಳಿಗೆ ಸಂಬಂಧಪಟ್ಟಂತಹ ಈ ಒಂದು ಪ್ರಶ್ನೆ. ದ್ವಿತೀಯ ಅನುವರ್ತನೆ, ಸಸ್ಯದ ಕಾಂಡವು ಬೆಳಕಿನ ಕಡೆಗೆ ಬಾಗುವ ವಿದ್ಯಮಾನ. ಗುರುತ್ವಾನುವರ್ತನೆ, ಸಸ್ಯದ ಬೇರುಗಳ ಕೆಳಮುಖ ಬೆಳವಣಿಗೆಯನ್ನು ಗುರುತ್ವಾನುವರ್ತನೆ ಎಂದು ಕರೆಯುತ್ತಾರೆ. ಜಲಾನುವರ್ತನೆ, ಸಸ್ಯದ ಬೇರುಗಳು ಯಾವಾಗಲೂ ನೀರಿನ ಕಡೆಗೆ ಬೆಳೆಯುವ ಪ್ರಕ್ರಿಯೆಗೆ ಜಲಾನುವರ್ತನೆ ಎಂದು ಕರೆಯುತ್ತಾರೆ. ರಾಸಾಯನಿಕ ಅನುವರ್ತನೆ, ಸಸ್ಯದ ಕೆಲ ಭಾಗಗಳು ನಿರ್ದಿಷ್ಟ ರಾಸಾಯನಿಕ ಕಡೆಗೆ ಬೆಳೆಯುವುದನ್ನು ರಾಸಾಯನಿಕ ಅನುವರ್ತನೆ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಒಂದೇ ಪ್ರಭೇದದ ಪರಾಗನಳಿಕೆಯು ಯಾವಾಗಲೂ ಅಂಡವಿನ ಕಡೆಗೆ ಬೆಳೆಯುತ್ತದೆ. ಗುಣಲಕ್ಷಣಗಳು ಎರಡು ಅಂಕಗಳು. ಲೋಹಗಳ ಭೌತಿಕ ಲಕ್ಷಣಗಳು ಅದೇ ಅಂದ ಹಾಗೆ ನೋಡ್ತಾ ಇದ್ರೆ ಇದರಲ್ಲಿ ಅಲೋಹಗಳ ಭೌತಿಕ ಲಕ್ಷಣ ಕೂಡ ಬಹಳ ಮುಖ್ಯವಾದಂತಹ ಪ್ರಶ್ನೆಯಾಗಿದೆ. ಆಮ್ಲಗಳ ಗುಣಲಕ್ಷಣ ಕೂಡ ಬಹಳ ಮುಖ್ಯವಾದಂತಹ ಪ್ರಶ್ನೆಯಾಗಿದೆ. ಪ್ರತ್ಯಾಮ್ಲ ಗುಣಲಕ್ಷಣ ಕೂಡ ಬಹಳ ಮಹತ್ವವಾದ ಒಂದು ಪ್ರಶ್ನೆಯಾಗಿದೆ ವಿದ್ಯಾರ್ಥಿಗಳೇ, ತಾವು ಕಾಣ್ತಾ ಇದ್ದೀರಿ. ಅಯನಿಕ್ ಸಂಯುಕ್ತಗಳ ಗುಣಲಕ್ಷಣ ಕೂಡ ಬಹಳ ಮುಖ್ಯವಾದಂತಹ ಪ್ರಶ್ನೆಯಾಗಿದೆ, ಬಹಳ ಸರಿ ಎಕ್ಸಾಮ್ಲಿ ಕೇಳಿದ್ದಾರೆ. ಇಥನಾಲ್ ಗುಣಲಕ್ಷಣಗಳು ಮತ್ತು ಉಪಯೋಗಗಳು ಕೂಡ ತಾವು ಕಾಣ್ತಾ ಇದ್ದೀರಿ. ಅಂದ ಹಾಗೆ ಇದರಲ್ಲಿ ಇಥನೋಯಿಕ್ ಆಮ್ಲದ ಗುಣಲಕ್ಷಣ ಮತ್ತು ಉಪಯೋಗಗಳು ಕೂಡ ತಾವು ಕಾಣ್ತಾ ಇದ್ದೀರಿ.
ಪ್ರಮುಖವಾದ ವ್ಯತ್ಯಾಸಗಳು ಅಂತರುಷ್ಣಕ, ಬಹಿರುಷ್ಣಕ. ಎಕ್ಸಾಮಲ್ಲಿ ಎರಡು ಮಾರ್ಕ್ಸ್ ಕೂಡ ಇವು ಪ್ರಶ್ನೆ ಕೇಳುವ ಸಾಧ್ಯತೆ ಇದೆ. ಹುರಿಯುವಿಕೆ ಅಂದ್ರೇನು, ಕಾಸುವಿಕೆ ಅಂದ್ರೇನು, ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ, ಪರಕೀಯ ಪರಾಗಸ್ಪರ್ಶ ಕ್ರಿಯೆ ಅಂದ್ರೇನು, ಏಕತಳೀಕರಣ ಅಂದ್ರೇನು, ದ್ವಿತಳೀಕರಣ ಅಂದ್ರೇನು ಪ್ರಶ್ನೆ ಕೂಡ ಬಂದಿರ್ತದೆ. ಅಥವಾ ದ್ವಿತಳೀಕರಣ ಚಕ್ರಬೋರ್ಡ್ ಸಹಾಯಧನ ತಿಳಿಸಿರಿ ಎಂದು ಕೂಡ ಕೇಳಬಹುದು. ಏಕತಳೀಕರಣ ಚಕ್ರಬೋರ್ಡ್ ಸಹಾಯಧನ ಕೂಡ ಅಲ್ಲಿ ಕೇಳಬಹುದು. ಬಹಳ ಮುಖ್ಯವಾದ ಪ್ರಶ್ನೆಯಾಗಿದೆ. ಸಾಬೂನು ಅಂದ್ರೇನು, ಮಾರ್ಜುಕ್ ಅಂದ್ರೇನು ಇರುವ ಒಂದು ವ್ಯತ್ಯಾಸ, ನಿಮ್ನ ದರ್ಪಣ ಮತ್ತು ಪೀನ ದರ್ಪಣದ ವ್ಯತ್ಯಾಸ. ಅದೇ ರೀತಿ ಪೀನ ಮಸೂರ, ನಿಮ್ನ ಮಸೂರ, ಆಮ್ಲಜನಕ ಸಹಿತ ಉಸಿರಾಟ, ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆ, ಅಪಧಮನಿ, ಅಭಿಧಮನಿ ಮತ್ತು ಲೋಮನಾಳಗಳು ಕೂಡ ಬಹಳ ಮುಖ್ಯವಾದಂಥ ಪ್ರಶ್ನೆ ಕೇಳಬಹುದು ಪ್ರ- ಪರೀಕ್ಷೆಯಲ್ಲಿ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್, ಝೈಲಮ್ ಮತ್ತು ಫ್ಲೋಯಂನ ವ್ಯತ್ಯಾಸಗಳು, ತುಂಡರಿಕೆ ಮತ್ತು ಪುನರುತ್ಪಾದನೆ ವ್ಯತ್ಯಾಸಗಳು. ನಂತರ ಭೌತಶಾಸ್ತ್ರದಲ್ಲಿ ಕೆಲವೊಂದು ಹನ್ನೆರಡು ಅಂಕಗಳು ತಗೊಂಡಿದ್ದೇವೆ ನಾವು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಒಟ್ಟಾರೆಯಾಗಿ ಇದು ನೋಡಬಹುದು. ವಿದ್ಯುತ್ ರೋಧ ಎಂದರೇನು, ವಾಹಕ ರೋಧವು ಅವಲಂಬಿಸಿರುವ ಅಂಶಗಳನ್ನು ತಿಳಿಸಿರಿ ಅಂತಕ್ಕಂಥ ಪ್ರಶ್ನೆ ಬಹಳ ಮುಖ್ಯವಾದಂಥ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ, ಕಾಣ್ತಾ ಇದ್ದೀರಿ. ಇದರಲ್ಲಿ ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಅನ್ವಯಗಳು ಕೂಡ ಕಾಣ್ತಾ ಇದ್ದೀರಿ. ಹೀಟರ್, ಇಸ್ತ್ರಿ ಪೆಟ್ಟಿಗೆ, ಬಲ್ಬ್ಗಳಲ್ಲಿ ಕಾಣಬಹುದಾಗಿದೆ ಇದರ ಉಪಯೋಗ. ಕಾಂತೀಯ ಬಲರೇಖೆಗಳ ಗುಣಗಳು ಬಹಳ ಸರಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಕಾಂತೀಯ ಬಲರೇಖೆಗಳ ಲಕ್ಷಣಗಳೇನು ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಪ್ರಶ್ನೆಯಾಗಿದೆ. ವಕ್ರೀಭವನ ಸೂಚ್ಯಂಕ, ನಿರ್ವಾತ ಅಥವಾ ಗಾಳಿಯಲ್ಲಿ ಬೆಳಕಿನ ವೇಗ ಹಾಗೂ ಮಾಧ್ಯಮದಲ್ಲಿನ ಬೆಳಕಿನ ವೇಗದ ಅನುಪಾತವನ್ನು ವಕ್ರೀಭವನ ಸೂಚ್ಯಂಕ ಎಂದು ಕರೆಯುತ್ತಾರೆ. ಸಿ ಬೈ ವಿ ಅಂತಕ್ಕಂಥದ್ದು ಒಂದು ಸೂತ್ರ ಇದೆ. ನಿಮ್ನ ದರ್ಪಣದ ಉಪಯೋಗಗಳು ಕಾಣ್ತಾ ಇದ್ದೀರಿ. ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯ ಎಂದರೇನು, ಬೆಳಕಿನ ವರ್ಣ ವಿಭಜನೆ ಎಂದರೇನು, ಟಿಂಡಾಲ್ ಪರಿಣಾಮ ಎಂದರೇನು, ನಕ್ಷತ್ರಗಳು ಮಿನುಗಲು ಕಾರಣವೇನು, ಅದೇ ರೀತಿ ನಿಸರ್ಗದಲ್ಲಿ ಕಾಮನ್ ಬಿಲ್ಲು ಹೇಗೆ ಮೂಡುತ್ತದೆ, ಇದು ಕೂಡ ಬಹಳ ಮುಖ್ಯವಾದ ಪ್ರಶ್ನೆ, ಮೂರು ಅಂಕಗಳಿಗೆ ಕೇಳ್ತಕ್ಕಂಥ ಒಂದು ಪ್ರಶ್ನೆಯಾಗಿದೆ. ಆಕಾಶವು ನೀಲಿಯಾಗಿ ಕಾಣಲು ಕಾರಣವೇನು, ಸೊಲ್ನೈಡ್ ಎಂದರೇನು, ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಹೊಂತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವೇ ಸೊಲ್ನೈಡ್. ಸಮಾಂತರ ಜೋಡಣೆ ಅನುಕೂಲಗಳೇನು, ರುಸ್ಸೋಮಂಡಲ ಎಂದರೇನು, ರುಸ್ಸೋಮಂಡಲ ಹೇಗೆ ತಡೆಗಟ್ಟುತ್ತಾರೆ, ಗೃಹಮಂಡಲದಲ್ಲಿ ಭೂಸಂಪರ್ಕ ತಂತಿ ಅರ್ಥಿಂಗ್ ಯಾಕೆ ಮಾಡಬೇಕು ನಾವು ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾದ ಪ್ರಶ್ನೆಯಾಗಿದೆ. ರಸಾಯನಶಾಸ್ತ್ರದಲ್ಲಿ ಉಭಯಧರ್ಮಿ ಆಕ್ಸೈಡ್ ಎಂದರೇನು, ಅದರ ಉದಾಹರಣೆಗಳನ್ನು ನೋಡ್ಕೊಳ್ಬೇಕು. ಮಿಶ್ರಲೋಹ ಎಂದರೇನು, ಯಾವುದಾದ್ರು ಒಂದು ಮಿಶ್ರಲೋಹ, ಎರಡು ಮಿಶ್ರಲೋಹ ಕೇಳುವ ಸಾಧ್ಯತೆ ಇದೆ, ಅದರ ಉಪಯೋಗಗಳು. ತಟಸ್ಥೀಕರಣ ಕ್ರಿಯೆ ಎಂದರೇನು, ವ್ಯಾಖ್ಯೆ ಗೊತ್ತಿರಬೇಕು ನಿಮಗೆ, ಉದಾಹರಣೆ ಕೂಡ ಗೊತ್ತಿರಬೇಕು. ಲೋಹಗಳ ಕ್ರಿಯಾಶೀಲ ಸರಣಿ ಬಹುಆಯ್ಕೆ ಒಳಗೆ ಕೇಳಬಹುದು, ಅಥವಾ ಏನಂತಂದರೆ ಅದರ ಎಣಿಕೆ ಕ್ರಮ ಕೂಡ ಗೊತ್ತಿದ್ರೆ ಸಾಕು ತಮಗೆ ಕರೆಕ್ಟಾಗಿ ಆರ್ಡರ್ ಪ್ರಕಾರ.
ದೈನಂದಿನ ಜೀವನದಲ್ಲಿ ಪಿ ಎಚ್ನ ಮಹತ್ವ ಬಹಳ ಮುಖ್ಯವಾದಂಥ ಪ್ರಶ್ನೆ ಇದೆ ಇದು ಕೂಡ. ಕೆಟನೀಕರಣ ಎಂದರೇನು? ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳು ಏರ್ಪಡಿಸತಕ್ಕಂಥ ಬೃಹತ್ ಅಣುಗಳನ್ನು ಉಂಟು ಮಾಡುವ ಕಾರ್ಬನ್ನ ಗುಣವೇ ಕಠಿಣೀಕರಣ. ರಚನಾ ಸಮಾಂಗಗಳು ಕೂಡ ಬಹಳ ಮಹತ್ವವಾದ ಪ್ರಶ್ನೆಯಾಗಿದೆ ವಿದ್ಯಾರ್ಥಿಗಳೇ. ಕ್ರಿಯಾ ಗುಂಪು ಎಂದರೇನು? ಅನುರೂಪ ಶ್ರೇಣಿ ಎಂದರೇನು? ಸಾಬೂನು ಎಂದರೇನು? ಮಾರ್ಜಕ ಎಂದರೇನು? ಈ ಇವುಗಳು ಬಹಳ ಮಹತ್ವದ ಪ್ರಶ್ನೆಗಳಾಗಿವೆ. ಸಾಬೂನು ಹೇಗೆ ಸ್ವಚ್ಛಗೊಳಿಸ್ತದೆ ಅಂತಕ್ಕಂಥದ್ದು ಕೂಡ ಬಹಳ ಮ ಪ್ರಮುಖವಾದ ಪ್ರಶ್ನೆಯಾಗಿದೆ. ಮಿಸೆಲ್ ಎಂದರೇನು? ಎಸ್ಟರೀಕರಣ ಎಂದರೇನು? ಎಸ್ಟರ್ನ ಉಪಯೋಗವೇನಿದೆ? ಆದೇಶನ ಕ್ರಿಯೆಗಳು ಎಂದರೇನು? ಅತ್ಯಂತ ಸರಳವಾದ ಹೈಡ್ರೋಕಾರ್ಬನ್ ಯಾವುದು ಅಂದರೆ ಇಲ್ಲಿ ಮೀಥೇನ್ ಆಗಿದೆ. ಜೀವಶಾಸ್ತ್ರದ ಸಂಬಂಧಪಟ್ಟಂಥ ಪ್ರಶ್ನೆಗಳು ನೋಡ್ತಾ ಇದ್ರೆ, ದ್ವಿತೀಯ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳು ಯಾವ್ಯಾವಿವೆ? ವಿವಿಧ ಕೋಶಗಳಲ್ಲಿ ಗ್ಲುಕೋಸ್ ವಿಭಜನೆ ಬಹಳ ಪ್ರಮುಖವಾದ ಪ್ರಶ್ನೆ ಇದೆ. ಇದರಲ್ಲಿ ಆಕ್ಸಿಜನ್ ಅನುಪಸ್ಥಿತಿ, ಆಕ್ಸಿಜನ್ ಕೊರತೆ ಆದಾಗ, ಆಕ್ಸಿಜನ್ ಉಪಸ್ಥಿತಿ ಆದಾಗ ಏನಾಗ್ತದೆ ಅಂತ ಕೇಳ್ತಾರೆ ಎಕ್ಸಾಮ್ನಲ್ಲಿ. ಬಾಷ್ಪ ವಿಸರ್ಜನೆಯ ಪ್ರಾಮುಖ್ಯತೆ ಏನಿದೆ? ಸಂಸರ್ಗ ಎಂದರೇನು? ಮಿದುಳಿನ ಭಾಗಗಳ ಕಾರ್ಯಗಳೇನು? ಋತುಚಕ್ರ ಹೇಗೆ ಉಂಟಾಗುತ್ತದೆ? ಜರಾಯು ಎಂದರೇನು? ಜಲ ಪರಿಸರ ವ್ಯವಸ್ಥೆಯ ಆಹಾರ ಸರಪಣಿಗಳಿಗೆ ಒಂದು ಉದಾಹರಣೆ ಕೊಡಿ. ಉನ್ನತ ಸಸ್ಯಗಳಲ್ಲಿ ಪರಾಗಸ್ಪರ್ಶ ಕ್ರಿಯೆ ನಂತರ ಏನು ಬದಲಾವಣೆ ಆಗ್ತದೆ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಇದೆ. ಅನುವಂಶಿಕತೆ ಎಂದರೇನು? ಡಿ ಎನ್ ಎ ಎಂದರೇನು? ಮಾನವರಲ್ಲಿ ಲಿಂಗ ನಿರ್ಧಾರಣೆ ಹೇಗಾಗ್ತದೆ? ಇದು ಕೂಡ ಬಹಳ ಪ್ರಮುಖವಾದ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ, ನೋಡ್ಕೊಳ್ಬೇಕಿದು. ಮೆಂಡಲ್ರವರ ಪ್ರಯೋಗದ ಅನುಪಾತಗಳನ್ನು ತಿಳಿಸಿರಿ. ಇದು ಕೂಡ ಒಂದು ಅಂಕಕ್ಕೆ ಕೇಳತಕ್ಕಂಥ ಪ್ರಮುಖವಾದ ಪ್ರಶ್ನೆಯಾಗಿದೆ. ಜೈವಿಕ ಸಂವರ್ಧನೆ ಎಂದರೇನು? ಓಝೋನ್ ಶಿಥಿಲಕ್ಕೆ ಕಾರಣಗಳೇನು? ಓಝೋನ್ ನಾಶದಿಂದ ಆಗುವ ಪರಿಣಾಮಗಳೇನು? ಮಾನವ ಪುರುಷ ಸಂತಾನೋತ್ಪತ್ತಿ ವೃಷಣಗಳು ಮತ್ತು ಪ್ರೋಸ್ಟೇಟ್ ಗ್ರಂಥಿಯ ಪಾತ್ರವೇನು ಪಾತ್ರವೇನು ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾಗಿದೆ. ಜೈವಿಕ ವಿಘಟನೀಯ ವಸ್ತುಗಳ ಬಳಕೆಯನ್ನು ಮಿತಗೊಳಿಸಬೇಕು ಏಕೆ? ನಂತರ ಮಾನವರಲ್ಲಿ ಅನುಸರಿಸುವ ವಿವಿಧ ಗರ್ಭ ನಿರೋಧಕತೆ ವಿಧಾನಗಳು ಯಾವ್ಯಾವು ಅಂತಿದೆ. ಇಮ್ಮಡಿ ರಕ್ತ ಪರಿಚಲನೆಯ ಮಹತ್ವವೇನಿದೆ? ಆಹಾರ ಸರಪಳಿ ಎಂದರೇನು? ಆಹಾರ ಜಾಲ ಎಂದರೇನು? ಸೊ ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ನೋಡ್ತಾ ಇದ್ದೀರಿ, ಕೆಳಗಡೆ ಒಂದು ಕ್ಯೂ ಆರ್ ಕೋಡ್ ಕೊಡಲಾಗಿದೆ ವಿದ್ಯಾರ್ಥಿಗಳೇ. ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡೋದರ ಮೂಲಕ ಆ ವಿಡಿಯೋ ಲೆಸನ್ ಕೂಡ ನೋಡ್ಬೋದಾಗಿದೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಧೈರ್ಯದಿಂದ ಪರೀಕ್ಷೆ ಎದುರಿಸಿ. Strength is life, weakness is death. ಧನ್ಯವಾದಗಳು. ಶುಭ ದಿನ. Have a nice day.